ಎಲ್ರಿಗೂ ನಮಸ್ಕಾರ, welcome back to Suhasini Lifestyle. ಇವತ್ತು ನಾನು ಭಾನುವಾರದ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಭಾನುವಾರ ಬೆಳಿಗ್ಗೆ ಒಂದು ಟೈಮ್ 8, 8:30 ಆಗಿತ್ತು. ನಾವು ಊರ ಕಡೆ ಹೊರಟಿದ್ವಿ. ಇವತ್ತು ಊರಲ್ಲಿ ಒಂದು ಫಂಕ್ಷನ್ ಇತ್ತು, ಅಲ್ಲಿ ಒಂದು ನಾಮಕರಣ ಫಂಕ್ಷನ್ ಇತ್ತು, ಅಲ್ಲಿಗೆ ಹೋಗಬೇಕಿತ್ತು. ಹೆಂಗಿದ್ರು ಹೋಗ್ತಾ ಇದ್ದೀವಲ್ಲ, ನಮ್ಮೂರಿಗೆ ಒಂದು 10 ಕಿಲೋಮೀಟ್ರ್ ಹತ್ರದಲ್ಲಿರುವಂಥ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನ. ಎಲ್ಲೆಲ್ಲಿಂದನೂ ದೂರದಿಂದೆಲ್ಲ ಬಂದು ಅಲ್ಲಿ ತಾಯಿ ದರ್ಶನ ಮಾಡಿ ಹೋಗ್ತಾರೆ. ನಾವು ಅಷ್ಟು ಹತ್ರದಲ್ಲಿದ್ದು ಹೋಗ್ಲೇ ಇಲ್ವಲ್ಲ ಒಂದು ಸತಿನೂ ಅಂತ ತುಂಬ ಸರಿ ಅನ್ಕೊತಾ ಇದ್ವಿ. ಸೊ ಇವತ್ತು ಹೇಗಿರು ಊರಿಗೆ ಹೋಗ್ತಾ ಇದ್ವಲ್ಲ, ಫಂಕ್ಷನ್ ಇದ್ದಿದ್ದು 1 ಗಂಟೆ ಮೇಲೆ. ಸೊ ಅಷ್ಟರಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇವತ್ತು ಗೌಡಗೆರೆ ಚಾಮುಂಡೇಶ್ವರಿ ದರ್ಶನ ಮಾಡ್ಕೊಂಬರೋಣ ತಾಯಿದು ಅಂದ್ಕೊಂಡು ಹೊರಟಿದ್ದೀವಿ. ಸೊ ಮನೆ ಬಿಟ್ಟಾಗ ಆಲ್ರೆಡಿ 7:45 8 ಗಂಟೆ ಆಗಿತ್ತು. ಇನ್ನು ಹೋಗ್ತಾ ಆನ್ the way tiffin ಮುಗಿಸ್ಕೊಂಡೇ ಹೋಗೋಣ, ಟೈಮ್ ಆಗೋಗುತ್ತೆ ಅಂತ ಗೊತ್ತಿತ್ತು ಊರಿಗೆ ಹೋಗೋಷ್ಟರಲ್ಲಿ. ಹಾಗಾಗಿ ಟಿಫನ್ ಮಾಡೋಣ ಅಂತೇಳಿ ನಾವು ಚನ್ನಪಟ್ಟಣದ ಹತ್ರ ತಗೊಂಡ್ವಿ. ಇದು ಕ್ಷೇತ್ರ ಇರೋದು ಚನ್ನಪಟ್ಟಣದ ಹತ್ರ. ಚನ್ನಪಟ್ಟಣದಿಂದ ರೈಟ್ ತೊಗೊಂಡು ಹೋಗ್ಬೋದು. ಅಲ್ಲಿಂದ ನಮ್ಮೂರಿಗೆ ತುಂಬ ಹತ್ರ, ಒಂದು 10 ಕಿಲೋಮೀಟರ್ ಆಗ್ಬೋದು ಅಷ್ಟೇ. ಸೊ ಹಾಗಾಗಿ ಇಲ್ಲಿ ಚನ್ನಪಟ್ಟಣದ ಹತ್ರನೇ ಟಿಫನ್ ಮಾಡೋಣ ಅಂತ ಹೇಳಿ ಬಂದ್ವಿ. ಇದು ಹೋಟೆಲ್ ಚೆನ್ನಾಗಿತ್ತು, ಫುಡ್ ಎಲ್ಲ ಚೆನ್ನಾಗಿತ್ತು. ಹೊಸ ಹೋಟೆಲ್ ಅನಿಸುತ್ತೆ, ಬೆಂಗಳೂರು ಥರನೇ ಸಾಂಬಾರೆಲ್ಲ ಮಾಡಿದರು. ಒಂದು ಹೋಟೆಲಲ್ಲಿ ಸಾಂಬಾರು ಅಷ್ಟು ಚೆನ್ನಾಗಿ ಮಾಡಲ್ಲ, ಬಟ್ ಇಲ್ಲಿ ತುಂಬಾ ಚೆನ್ನಾಗಿತ್ತು ಸಾಂಬಾರೆಲ್ಲ. ಸೊ ಚೆನ್ನಾಗಿತ್ತು ಟಿಫನ್ ಅಷ್ಟು. ನಾವೆಲ್ಲ, ನಾನು ಮತ್ತು ಹಸ್ಬೆಂಡ್ ಇಬ್ಬರು ಇಡ್ಲಿ ವಡೆ ತೊಗೊಂಡ್ವಿ, ಸಾಮಾನ್ಯ ಮಾತ್ರ ಪಲಾವ್ ತೊಗೊಂಡು. ಸೊ ಚೆನ್ನಾಗಿತ್ತು ಒಟ್ಟು, ಚೆನ್ನಾಗಿ ಟಿಫನ್ ಎಲ್ಲ ಚೆನ್ನಾಗಿ ಕ್ವಾಲಿಟಿಯಾಗಿತ್ತು, ಟೇಸ್ಟಿಯಾಗಿ ಕೂಡ ಇತ್ತು. ಸೊ ಟಿಫನ್ ಮುಗಿಸ್ಕೊಂಡು ನಾವು ದೇವಸ್ಥಾನಕ್ಕೆ ಅಂತ ಹೋದ್ವಿ. ಆ್ಯಸ್ ಯೂಶುವಲ್ ದೇವಸ್ಥಾನ ತುಂಬ ರಶ್ ಇತ್ತು. ನಾವು ಅಂದ್ಕೊಂಡ್ವಿ ಮಂಗಳವಾರ, ಶುಕ್ರವಾರ ಅಥವಾ ಅಮಾವಾಸ್ಯೆ ಹುಣ್ಣಿಮೆಲಿ ಮಾತ್ರ ರಶ್ ಇರುತ್ತೆ, ಭಾನುವಾರದತ್ತೇನು ಅಷ್ಟು ರಶ್ ಇರಲ್ಲ, ಇನ್ನು ಬೆಳಿಗ್ಗೆ ಹುಣ್ಣಿಮೆ ಇತ್ತಲ್ಲ, ಹಾಗಾಗಿ ಅವತ್ತು ತುಂಬ ರಶ್ ಇರುತ್ತೆ ಅಂತ ನಾವು ಅಂದ್ಕೊಂಡ್ವಿ. ಬಟ್ ಭಾನುವಾರ ಆಗಿರೋದ್ರಿಂದ ನಾವು ಅಂದ್ಕೊಂಡಂಗೆ ಇರಲಿಲ್ಲ, ತುಂಬಾ ರಶ್ ಇತ್ತು. ಸಿಕ್ಕಾಪಟ್ಟೆ ಕ್ರೌಡು, ಲೈನ್ ಕ್ಯೂ ಜಾಸ್ತಿ ಇತ್ತು. ಒಂದು 2 ಅವರ್ ಕ್ಯೂನಲ್ಲೇ ನಿಂತಿದ್ವಿ. ನಾವು ಅಂದರೆ ಒಂದೆರಡು ವರ್ಷದಿಂದ ಆ ರೋಡಲ್ಲಿ ಓಡಾಡ್ಬೇಕಾದ್ರೆ ನೋಡ್ತಾ ಇದ್ವಿ ದೇವಸ್ಥಾನನ, ಆದರೆ ಅಷ್ಟು ಅದು ದೇವಸ್ಥಾನ ನಮಗೆ ಗೊತ್ತೇ ಆಗ್ತಿರ್ಲಿಲ್ಲ, ಆ ಥರ ಇತ್ತು. ಬಟ್ 2 ವರ್ಷದಲ್ಲಿ ಎಷ್ಟು ಇಂಪ್ರೂವ್ ಆಗಿದೆ ಅಂದರೆ ಒಂದು ಅದೇ ದೇವಿ ಮಹಾತ್ಮೆ ಅನ್ಬೋದಾ ಅಥವಾ ಅಲ್ಲಿನ ಪವಾಡಗಳನ್ಬೋದಾ ಗೊತ್ತಿಲ್ಲ. ಎಷ್ಟು ಜನ ಬರ್ತಾರೆ, ಅವ್ರ ಕಷ್ಟಗಳೆಲ್ಲ ಅಲ್ಲಿ ನೆರವೇರಿದೆ ಅಂತೆ, ಅಂದ್ಕೊಂಡಿದ್ದ ಕೆಲಸಗಳೆಲ್ಲ ಆಗಿದೆ ಅಂತ ಹೇಳ್ತಾರೆ. ಸೊ ನಿಮಗೂ ಯಾರಾದ್ರೂ ಮತ್ತು ಒನ್ ಡೇ ಟ್ರಿಪ್ ಥರನೂ ಕೂಡ ಇರುತ್ತೆ. ಬೆಂಗಳೂರಿಗೆ ತುಂಬ ಹತ್ರದಲ್ಲಿರೋದ್ರಿಂದ ಒಂದು ದಿನದಲ್ಲಿ ಹೋಗಿ ಬರ್ಬೋದು ಅಂತ ಒಂದು ಜಾಗ. ಸೊ ನಿಮಗೂ ಯಾರಿಗಾದ್ರೂ ಹೋಗಬೇಕು ಅನ್ಸಿದ್ರೆ ಒಂದು ಸತಿ ವಿಸಿಟ್ ಮಾಡಿ. ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ತುಂಬ ರಶ್ ಇರುತ್ತಂತೆ. ಯಾಕಂದರೆ ಅಂಥ ದಿನವೇ ತಾಯಿ ದರ್ಶನ ಮಾಡಬೇಕು ಅಂತ ಅಂದ್ಕೊತಾರೆ. ಆದರೆ ನಮಗೇನು ಆ ಥರ ಇಲ್ಲ, ಒಟ್ಟು ಹೋಗಿ ದರ್ಶನ ಮಾಡಿ ಬಂದರೆ ಸಾಕು ಅಂತ ಅಷ್ಟೇ ನಾವು. ಹಾಗಾಗಿ ನಾವು ಭಾನುವಾರ ಹೋಗಿದ್ವಿ. ಸೊ ನೀವು ಕೂಡ ಯಾವತ್ತು ಫ್ರೀ ಆಗುತ್ತೆ ಹೋಗಿ ಬನ್ನಿ, ಚೆನ್ನಾಗಿರುತ್ತೆ. ಒನ್ ಡೇ ಟ್ರಿಪ್ ಥರ ಇರುತ್ತೆ, ಒಂದು ದಿನದಲ್ಲಿ ಹೋಗಿ ಬರ್ಬೋದು, ಒಂದೊಳ್ಳೆ ದೇವಸ್ಥಾನಕ್ಕೆ ಹೋದ ಥರ ಇರುತ್ತೆ, ಒಂದು blessed ಫೀಲ್ ಅಂತೂ ಕೊಟ್ಟೆ ಕೊಡುತ್ತೆ. ಸೊ ನೀವು ಹೋಗಿ ಬನ್ನಿ, ಯಾರಾದರೂ ಫ್ರೀ ಆಗಿದ್ದರೆ ಹೋಗಬೇಕು ಅನ್ಸರಿ ದಯವಿಟ್ಟು ಒಂದು ಸತಿ ವಿಸಿಟ್ ಮಾಡಿ. ಇನ್ನು ಟಿಫನ್ ಮುಗಿಸ್ಕೊಂಡು ನಾವು ಹೊರಟು ಹೋಗೋಷ್ಟರಲ್ಲಿ ಟೈಮ್ ಆಲ್ರೆಡಿ ಅಲ್ಲಿಗೆ ಹೋಗೋಷ್ಟರಲ್ಲಿ 10:30 ಅಷ್ಟು ಆಗೇ ಹೋಗಿತ್ತು.
ಸರಿ ಹೋಗಿ ಕ್ಯೂನಲ್ಲಿ ನಿಂತ್ಕೊಂಡ್ವಿ. ದರ್ಶನನೂ ಚೆನ್ನಾಗಾಯಿತು. ಒಂದು 2 ಅವರ್ ಇತ್ತು ಲಾಂಗ್ ಕ್ಯೂ, ಎಲ್ಲೂ ಸ್ಟಾಪ್ ಮಾಡಿರಲಿಲ್ಲ, ಸ್ಲೋ ಮೂವಿಂಗಲ್ಲಿ ಹೋಗ್ತಾನೆ ಇದ್ವಿ. ಹಾಗಾಗಿ ಏನು ಅಷ್ಟು ಬೇಜಾರಾಗಿಲ್ಲ. ನಿಲ್ಲಿಸ್ಬಿಟ್ಟಿದ್ರೆ ಸ್ವಲ್ಪ ಬೇಜಾರಾಗೋದು, ಅಯ್ಯೋ ನಿಲ್ಲಿಸ್ಬಿಟ್ರಲ್ಲ ಅನಿಸ್ತಾ ಇರೋದು. ಇಲ್ಲೇನು ಆ ಥರ ಏನಿರಲಿಲ್ಲ, ಹಾಗಾಗಿ ಆರಾಮಾಗಿ ಹೋಗಿ ಬಂದ್ವಿ. ಸೊ ಫೈನಲಿ ಇಡ್ಲಿ ವಡೆ ತಿನ್ಕೊಂಡು ಒಂದು ಸ್ಟ್ರಾಂಗ್ ಕಾಫಿ ಕುಡ್ಕೊಂಡು ಹೊರಟ್ವಿ. ಇನ್ನು ಊರಿಗೆ ಹೋಗಬೇಕು ಅಂತ ಅಂದಾಗ ನಾವು ಪ್ಲ್ಯಾನ್ ಮಾಡಿದ್ದು, ಅಂದರೆ ದೇವಸ್ಥಾನಕ್ಕೆ ಹೋಗ್ಬೇಕಂತಿಲ್ಲ, ಹೆಂಗಿರು ಊರಿಗೆ ಹೋಗ್ತಾ ಇದ್ದೀವಲ್ಲ, ಹಾಗಾಗಿ ನಾವು ಅಲ್ಲಿಗೆ ಹೋಗಿ ಹೋಗೋಣ ಅಂದ್ಕೊಂಡು ಹೊರಟಿದ್ದು. ಸೊ ಹಾಗಾಗಿ ಎರಡು ಕೆಲಸನೂ ಆದಂಗಾಯಿತು, ದೇವಸ್ಥಾನಕ್ಕೂ ಹೋದಂಗಾಯಿತು, ಇನ್ನು ಅಲ್ಲಿ ಫಂಕ್ಷನ್ಗೂ ಹೋದಂಗಾಯಿತು. ಹಾಗೆ ಇವತ್ತು ಫಂಕ್ಷನ್ ಮಾಡ್ತಿರೋದು ಬಂದು ನನ್ನ ಫ್ರೆಂಡು, ನಮ್ಮೂರವರೇ, ಬೇರೆ ಕಡೆಗೆ ಮದುವೆ ಆಗಿದ್ದಾರೆ. ಬಟ್ ಅವರು ಯಾವುದೇ ಫಂಕ್ಷನ್ ಮಾಡಲಿ, ಒಂದು ಮನೇಲಿ ಒಂದು ಚಿಕ್ಕದಾಗಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ರು ಕೂಡ ಅವಳು ನಮ್ಮನ್ನ ಇನ್ವೈಟ್ ಮಾಡ್ತಾಳೆ. ನಾವೇ ಅಷ್ಟು, ಅವಳು ಅಷ್ಟು ಪ್ರೀತಿಯಿಂದ ಇನ್ವೈಟ್ ಮಾಡ್ತಾಳೆ, ನಾವು ಅಷ್ಟೇ ಪ್ರೀತಿಯಿಂದ ಹೋಗ್ತೀವಿ. ಅವಳು ಯಾವುದೇ ಫಂಕ್ಷನ್ ಮಾಡಿದ್ರೂ ಕೂಡ ನಾನಂತೂ ಮಿಸ್ ಮಾಡೋದೇ ಇಲ್ಲ. ಯಾಕೆಂದರೆ ಯಾವಾಗಲೂ ಅಷ್ಟೇ ಕರೆಯೋರು ಅಥವಾ ಒಂದು ಇನ್ವೈಟ್ ಮಾಡೋರು ಎಷ್ಟು ಪ್ರೀತಿಯಿಂದ ಕರೀತಾರೆ ಅನ್ನೋದು ಕೂಡ ಮ್ಯಾಟರ್ ಆಗುತ್ತಲ್ಲ. ಹಾಗಾಗಿ ಅವ್ರು ಎಷ್ಟು ಪ್ರೀತಿಯಿಂದ ಕರೀತಾರೆ, ಸೊ ಹಾಗಾಗಿ ನಾವು ಕೂಡ ಮಿಸ್ ಮಾಡೋದೇ ಇಲ್ಲ. ಅದೆಷ್ಟೇ ನಮ್ಗೆ ಬೇರೆ ಕೆಲಸ ಇದ್ದರೂ ಕೂಡ ಅವ್ಳು ಕರೆದಿದ್ದ ತಕ್ಷಣ ಅವಳ ಫಂಕ್ಷನ್ ಅಂದರೆ ನಾವು ಹೋಗಿ ಹೋಗ್ತೀವಿ. ಅವ್ರ ಮನೆಯವ್ರ ಫಂಕ್ಷನ್ ಅಂದರೆ ಅವ್ರು ಚೆನ್ನಾಗಿ ಇನ್ವೈಟ್ ಮಾಡ್ತಾರೆ, ಮತ್ತು ಅಷ್ಟು ಚೆನ್ನಾಗಿ ಕ್ಲೀನಾಗಿ ಎಲ್ಲ ಮಾತಾಡ್ಸೋದಿರ್ಬೋದು, ಅದೆಲ್ಲವೂ ಚೆನ್ನಾಗಿರುತ್ತೆ. ಹಾಗಾಗಿ ಅವ್ರ ಮನೆ ಫಂಕ್ಷನ್ ನಾನು ಮಿಸ್ ಮಾಡಲ್ಲ. ಸೊ ಇವತ್ತು ಮಗಂದು ನಾಮಕರಣ ಫಂಕ್ಷನ್ ಇತ್ತು, ನಾಮಕರಣ ಮುಗಿಸ್ಕೊಂಡು ಬರೋಣ ಅಂತ ಹೋಗಿದ್ದು. ಇನ್ನು ನಾವು ಹೋಗೋ ಟೈಮ್ ಕರೆಕ್ಟಾಗಿ ನಾವು ಕ್ಯೂನಲ್ಲಿ ನಿಂತಿದ್ವಿ ದೂರದಲ್ಲಿ, ಹೆಂಗೋ ಎಂಟ್ರಿಗೆ ಬಂದ್ವಿ, ಅಷ್ಟರಲ್ಲಿ ಕರೆಕ್ಟಾಗಿ ಬಸವಪ್ಪನ ಕೂಡ ಕರ್ಕೊಂಡು ಬಂದರು. ಸೊ ಅದು ಅಷ್ಟೇ ನಂಗೆ ತುಂಬ ಖುಷಿ ಆಯ್ತು, ಹೆಂಗೋ ಅಲ್ಲೇ ನಿಂತಿದ್ವಿ ಬಸವಪ್ಪನ ಬಂತಲ್ಲ ಅಂತೇಳಿ. ಹಾಗೆ ಅಲ್ಲಿ ತುಂಬ ಜನ ಬಂದು ರೀಲ್ಸ್ಗಳು ಮಾಡ್ಕೊಳ್ಳೋದು ಅದೆಲ್ಲ ಮಾಡ್ತಾ ಇರ್ತಾರೆ. ಅಲ್ಲಿನ ಅರ್ಚಕರು ಕೂಡ ಅಲ್ಲಿಂದು ದೇವಸ್ಥಾನದಲ್ಲಿ ಏನು ಪವಾಡ ಅಥವಾ ಅಲ್ಲಿನ ಏನು ವಿಶೇಷತೆ ಅದ್ರ ಬಗ್ಗೆ ಎಲ್ಲ ಹೇಳ್ತಿದ್ರು. ಸೊ ಅಲ್ಲಿಂದ ನಾವು ಮುಗಿಸ್ಕೊಂಡು ನಾವು ಊರಿಗೆ ಹೋದ್ವಿ. ಊರಲ್ಲಿ ನಮ್ಮನೆ ದೇವರಿದೆ ಗುಡ್ದಪ್ಪ, ಅಲ್ಲಿಗೋಗಿ ಪೂಜೆ ಮಾಡಿಸ್ಕೊಂಡು ಅಲ್ಲೂ ಅದಾದಮೇಲೆ ನಾವು ಫಂಕ್ಷನ್ ನಡೀತಿದ್ದ ಜಾಗಕ್ಕೆ ಅಂತ ಹೋದ್ವಿ. ಫಂಕ್ಷನ್ ನಡೀತಿದ್ದ ಜಾಗದಲ್ಲಿ ಅವರು ದೇವ್ರಿಗೆ ಅಲಂಕಾರ ಎಲ್ಲ ಮಾಡಿಸಿ ಅಭಿಷೇಕ ಮಾಡಿಸಿ ಅದಾದಮೇಲೆ ಫಂಕ್ಷನ್ ಮಾಡ್ತಿದ್ರು. ಅಲ್ಲೂ ಅಷ್ಟೇ ದೇವ್ರಿಗೆಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಸೊ ಇವತ್ತೊಂಥರ ಚೆನ್ನಾಗಿದ್ದಿದ್ದ ದಿನ, ಯಾಕೆಂದರೆ ನಮ್ಮ ಮನೆ ದೇವ್ರಿಗೆ ಹೋದ್ವಿ, ಮತ್ತು ಇಲ್ಲಿ ತಾಯಿ ದರ್ಶನ ಮಾಡಿದ್ವಿ, ಮತ್ತು ಅಲ್ಲಿ ಆಂಜನೇಯ ಸ್ವಾಮಿಗೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು, ನೀವು ನೋಡ್ತಿರ್ಬೋದು. ಹಾಗಾಗಿ ಒಂದು ಸಣ್ಣ ಕ್ಲಿಪ್ಪಿಂಗ್ ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ಅದೆಲ್ಲ ಮುಗಿಸ್ಕೊಂಡು ಇನ್ನು ಫೈನಲಿ ಊಟದ ಟೈಮು, ಊಟ ಮಾಡ್ಕೊಂಡು ನಾವು ಬೆಂಗಳೂರು ಕಡೆ ಬಂದ್ವಿ. ಊಟನೂ ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿಸಿದ್ರು, ತುಂಬ ವೆರೈಟೀಸ್ ಮಾಡಿಸಿದ್ರು. ಇನ್ನು ನಮ್ಮ ಕಡೆ ಎಲ್ಲ ನಾಮಕರಣ ಬರ್ತ್ಡೇ ಫಂಕ್ಷನ್ಗಳೆಲ್ಲ ಮಾಡಿದ್ರೆ ನಾನ್ ವೆಜ್ಜೇ ಮಾಡೋದು, ವೆಜ್ ಯಾರೂ ಮಾಡಲ್ಲ, ತುಂಬ ಕಡಿಮೆ ವೆಜ್ ಮಾಡಿದ್ರೆ ವೆಜ್ ಮಾಡೋದು. ಹಾಗಾಗಿ ನಾನ್ ವೆಜ್ಜೇ ಜಾಸ್ತಿ ಮಾಡೋದು. ನಾಮಕರಣ ಫಂಕ್ಷನ್ ಅಂದರೆ ನಾನ್ ವೆಜ್ ಅಂತಲೇ ಇರುತ್ತೆ. ಸೊ ಇವತ್ತು ಊಟದಲ್ಲಿ ಒಂದು ಸ್ವೀಟ್ ಇತ್ತು, ಪಾಯಸ, ಅದಾದಮೇಲೆ ಬೋಟಿ ಕಾಳುಗೊಜ್ಜಿತ್ತು. ಅದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನನಗೆ ಬೋಟಿ ಕಾಳುಗೊಜ್ಜು ಪರ್ಸ್ನಲಿ ಫೇವ್ರೆಟ್, ಸಖತ್ತಾಗಿತ್ತು. ಬೋಟಿ ಕಾಳುಗೊಜ್ಜು ಮಾಡಿಸಿದ್ರು, ಮತ್ತು ಮಟನ್ ಸಾರು, ಮುದ್ದೆ, ಮತ್ತು ಟೊಮೊಟೊ ರೈಸು, ಚಿಕನ್ ಚಾಪ್ಸು, ಫಿಶ್ ಫ್ರೈ, ಮೊಟ್ಟೆ ಇಷ್ಟೆಲ್ಲವೂ ಇತ್ತು. ಮತ್ತು ಐಸ್ ಕ್ರೀಮ್, ಬೀಡ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಬೀಡ ಅಂತೂ ಸಖತ್ತಾಗಿತ್ತು. ಸೊ ಎಲ್ಲನೂ ಚೆನ್ನಾಗಿತ್ತು ಅಂತ ಹೇಳ್ಬೋದು ಫ್ಯಾಮಿಲಿ. ಒಂದು ಎರಡು ಅಂತೆಲ್ಲ ಒಂದೊಳ್ಳೆ ದಿನ, ಒಂದೊಳ್ಳೆ ಚೆನ್ನಾಗಿ ಹೋಗಿದ್ದ ದಿನ. ಸೊ ನಾನು ಅದೊಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಗಳನ್ನ ತೊಗೊಂಡಿದ್ನಲ್ಲ, ಅದೆಲ್ಲನೂ ನಿಮ್ಮ ಜೊತೆಗೆ ಶೇರ್ ಮಾಡಬೇಕು ಅನಿಸ್ತು. ಹಾಗಾಗಿ ನಾನು ಈ ವಿಡಿಯೋನ ಎಡಿಟ್ ಮಾಡಿ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ I hope ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಆ್ಯಂಡ್ ಯಾರೆಲ್ಲ ಗೌಡಗೆರೆ ಚಾಮುಂಡೇಶ್ವರಿ ತಾಯಿ ದರ್ಶನ ಮಾಡಿದ್ದೀರಿ, ಆ ದೇವಸ್ಥಾನಕ್ಕೆ ಹೋಗಿದ್ದೀರಿ ಅಂತ ಕಮೆಂಟಲ್ಲಿ ತಿಳಿಸಿ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ಮತ್ತೆ ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. ಯಾರೆಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತೀರಿ. ಮತ್ತೆ ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. Once again thank you all.